ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಬೆಳಗಾವಿ ಹುಡುಗ ಹನುಮಂತ. ನಾವಿವತ್ತು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಸಮಳಗಿ ಗ್ರಾಮದ ಪಾರ್ಶ್ವನಾಥ ಬಸದಿಗೆ ಬಂದೇವಿ. ನಾವು ನಮ್ಮ ಫ್ರೆಂಡ್ಸ ನೋಡಕ್ಕೆ ಬಂದಿದ್ದು. ನಾವು ನಮ್ಮೂರಿಂತ್ರ ಇದೇನು ಭಾಳ ಏನು ದೂರ ಆಗಂಗಿಲ್ಲ, ಬರೀ ಮೂರು ಕಿಲೋಮೀಟ್ರ್ ಆಕತಿ. ನಾವು ಏನು ಇಲ್ಲಿ ಬಂದಿರ್ಕಿಲ್ಲ, ಒಂದು ಸಲ ವಿಸಿಟ್ ಮಾಡಿ ಕೊಟ್ಟು ಹೋಗ್ಬೇಕಂತೆ ಇಲ್ಲಿ ಬಂದೇವಿ. ನೋಡ್ಬೋದು ನೀವು ಇಲ್ಲೇ. ಇದು ಇದ್ರ ಬಗ್ಗೆ ನನ್ನ ಫ್ರೆಂಡ್ ಶ್ರೇಯಸ್ ಡೀಟೇಲ್ಸ್ ಕೊಡ್ತಾನು.
ಭಾರತವು ಹೆಮ್ಮೆಯ ಭೂಮಿ, ವಿಶ್ವ ಪ್ರಸಿದ್ಧ ಭೂಮಿ, ವಿಶ್ವದ ಎಲ್ಲ ದೇಶಗಳಿಂದ ಜನಜನಿತ ಭೂಮಿ. ಭಾರತದಲ್ಲಿ ಈ ವೈದಿಕ ಧರ್ಮದ ಗೊಂದಲಗಳ ನಡುವೆ ಹೊಸ ಧರ್ಮಗಳ ಉದಯವು ಸಾಕ್ಷಿಯಾದವು. ಅದರಲ್ಲಿ ಬೌದ್ಧ, ಜೈನ, ಇಸ್ಲಾಂ ಧರ್ಮ ಹಾಗೂ ಅನೇಕ ಧರ್ಮಗಳು. ಆದರೆ ಅದರಲ್ಲಿ ಪ್ರಮುಖವಾದಂತಹ ಧರ್ಮವೆಂದರೆ ಅದು ಜೈನ ಧರ್ಮ. ಜೈನ ಧರ್ಮವೆಂದರೆ ಕೇವಲ ಇದು ಧರ್ಮ ಹಾಗೂ ಆಚರಣೆಗಳಿಂದ ತನ್ನನ್ನು ಗುರುತಿಸಿಕೊಂಡಿದ್ದಲ್ಲ. ಇದು ಕೇವಲ ತನ್ನ ಸರಳ ಆಚರಣೆ ಹಾಗೂ ನೀತಿ ನಿಯಮಗಳಿಗೆ ಒಳಗೊಂಡು ವಿಶ್ವದ ಎಲ್ಲ ಜನರಿಂದ ಇದು ತನ್ನತ್ತ ಬರಸೆಳೆದಿದೆ. ಇದೀಗ ನೀವು ನೋಡುತ್ತಿರುವ ಈ ಜೈನ ಸ್ಮಾರಕವು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಸಮಳಗಿ ಎಂಬ ಗ್ರಾಮದಲ್ಲಿ ನೆಲೆ ನಿಂತಿದೆ. ಸುಮಾರು ವರ್ಷಗಳ ಹಿಂದೆ ಇಲ್ಲಿ ಪಾರ್ಶ್ವನಾಥನ ಮೂರ್ತಿ ಭೂಮಿ ಅಗೆಯುವಾಗ ದೊರೆತಿದ್ದಾಗ, ಆದ್ದರಿಂದ ಎರಡು ಸಾವಿರದ ಹದಿನೇಳರಲ್ಲಿ ಅಮೃತ ಮಹೋತ್ಸವ ಎಂಬ ಬೃಹತ್ ವೇದಿಕೆಯನ್ನು ಸ್ಥಾಪಿಸಿ ಎಲ್ಲ ಜನರು ಹಾಗೂ ಮುಖ್ಯಸ್ಥರಿಂದ ಎರಡು ಸಾವಿರದ ಹದಿನೇಳರಲ್ಲಿ ಅಮೃತ ಮಹೋತ್ಸವ ಎಂಬ ಒಂದು ಸಮಾರಂಭವನ್ನು ನಡೆಸಿ ಈ ಇಡೀ ಸ್ಮಾರಕವನ್ನು ನಿರ್ಮಿಸಲಾಗಿದೆ. ತಾವು ಈ ಸ್ಮಾರಕಕ್ಕೆ ಭೇಟಿ ನೀಡಬೇಕಾದರೆ ವಾಯು ಅಂದರೆ ಏರ್ ಪ್ಲೇನ್ ಅಥವಾ ಮುಂತಾದ ಅನೇಕ ಸೌಕರ್ಯಗಳ ಮೂಲಕ ಭೇಟಿ ನೀಡಬೇಕಾದ್ರೆ ಹುಬ್ಬಳ್ಳಿಯ ವಿಮಾನ ನಿಲ್ದಾಣ ಹಾಗೂ ಬೆಳಗಾವಿಯ ಸಾಂಬ್ರಾ ವಿಮಾನ ನಿಲ್ದಾಣದಿಂದ ಸುಮಾರು ಒಂದು ನೂರು ಕಿಲೋಮೀಟರ್ ದೂರದಲ್ಲಿದೆ. ರೈಲ್ವೆ ಮೂಲಕ ಕೂಡ ಇದಕ್ಕೆ ಬಂದು ತಲುಪಬಹುದು. ಸಮೀಪದ ಅಳ್ನಾವರ್ ಜಂಕ್ಷನ್ ಹಾಗೂ ಧಾರವಾಡ ಜಂಕ್ಷನ್. ರಸ್ತೆಯ ಮೂಲಕ ಬರಬೇಕಾದ್ರೆ N H fourteen highway Pune Bengaluru highway ಇದ್ದು ಕಿತ್ತೂರಿನಿಂದ ಸುಮಾರು ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬು ಮಾಡಿರಿ. Thank you ಎಲ್ಲರಿಗೂ.